ಇವತ್ತಿನ ಕಾರ್ಯಕ್ರಮ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಜನತೆಗೆ. ಲೋಕಸಭಾ ಚುನಾವಣೆ ಪ್ರಾರಂಭ ಆಗಿದೆ, ನಡೀತಾ ಇದೆ ಆಲ್ಮೋಸ್ಟ್. ಈಗ ಇವತ್ತಿನ ಕಾರ್ಯಕ್ರಮ ಅಂದ್ರೆ ಓಂ ಶಕ್ತಿ ದೇವಸ್ಥಾನದಲ್ಲಿ ಕ್ಯಾಂಡಿಡೇಟ್ ಅವರು ರಾಜೇಗೌಡರು ಅವ್ರು ಬಂದಿದ್ರು, ಅವ್ರ ಮಿಸಸ್ ಫ್ಯಾಮಿಲಿ ಎಲ್ಲ ಬಂದಿದ್ರು. ಇವತ್ತು ಅಲ್ಲಿ ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮ ಇತ್ತು, ಸೇರ್ಪಡೆ ಇತ್ತು. ಇವತ್ತು ಇಲ್ಲೇ ಅಣ್ಣನ ಮನೆ ಹತ್ರನೇ ಸೇರ್ಪಡೆ ಆದ್ರು ಪಕ್ಷಕ್ಕೆ. ಪಕ್ಷಕ್ಕೆ ಸೇರ್ಪಡೆ ಆಗಿ ಎಲ್ಲ ಕಾರ್ಯಕರ್ತರು ಬಂದಿದ್ರು. ಎಲ್ಲರೂ ಇದಕ್ಕೆ ಪಕ್ಷದಲ್ಲಿ ಎಲ್ಲರೂ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕ್ಯಾಂಡಿಡೇಟ್ ಅವರಾಗ್ಲಿ, ಅವ್ರ ಮಿಸಸ್ ಆಗ್ಲಿ, ಪ್ರತಿಯೊಬ್ರು ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಅದೇ ತರ ಈ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಎಲ್ಲಾ ಜನತೆಗೆ ಹೇಳೋದು, ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿ ಏನ್ ಕೊಟ್ಟಿದೆ, ಆ ಗ್ಯಾರಂಟಿಯಲ್ಲಿ ನಮ್ಮನ್ನ ಗೆಲ್ಲಿಸ್ತಾರೆ ಅಂತ ಭರವಸೆಯಿಂದ 100 ಪಟ್ಟು ಗೆಲ್ಸೇ ಗೆಲ್ಲಿಸ್ತಾರೆ ಅಂತ ಭರವಸೆಯಿಂದ ಅವರಿಗೆ ರಾಜೇಗೌಡರಿಗೆ ಶುಭಾಶಯ ಕೋರ್ತೀನಿ.
ಕೈ ಹಿಡಿಯುತ್ತೆ ಅಂತ ಅಭಿಪ್ರಾಯ ಇದೆಯಾ?
ಇದೆ ಸರ್, ಇದೆ ಸರ್. 5 ಗ್ಯಾರಂಟಿಯಲ್ಲಿ ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಅನ್ನ ಭಾಗ್ಯ ಇರ್ಬೋದು, ಯುವ ನಿಧಿ ಇರ್ಬೋದು, ಶಕ್ತಿ ಯೋಜನೆ ಎಲ್ಲ ಹೆಣ್ಮಕ್ಳಿಗೆ ಆಲ್ಮೋಸ್ಟ್ ಬಸ್ ಚಾರ್ಜ್ಗೆ ಪಾಪ ಎಷ್ಟು ಜನ ಅವ್ರಿಗೆ ಚಾರ್ಜಸ್ ಇರಲ್ಲ. ಈಗ ಅನ್ನಭಾಗ್ಯ ಸಿದ್ದರಾಮಯ್ಯ ಅವ್ರು ಕೊಟ್ಟಿದ್ದಾರೆ, ಅನ್ನಭಾಗ್ಯ ಕಾಪಾಡ್ತಾ ಇದ್ದಾರೆ, ಅದನ್ನು ಕಾಪಾಡ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಊಟ ಇಲ್ದಾರವ್ರಿಗೆ ಊಟ, ಅನ್ನಭಾಗ್ಯ ಇದ್ ಮಾಡ್ತಾ ಇದ್ದಾರೆ. ಪ್ರತಿ ಒಬ್ರುನು ಹೆಣ್ಮಕ್ಳು ಪ್ರತಿ ಮನೇಲೂ ನೆನ್ಸ್ಕೋತಾ ಇದ್ದಾರೆ. ಕರೆಂಟ್ ಬಿಲ್ ಆಗಿರ್ಬೋದು, ಬಸ್ ಚಾರ್ಜ್ ಇರ್ಬೋದು.
ಈಗ ಹೊಸ ಯೋಜನೆ 1 ಲಕ್ಷ ಕೊಡ್ತಾವ್ರೆ.
ಹೌದು, 1 ಲಕ್ಷ ಕೊಡ್ತಾ ಇದ್ದಾರೆ. ಇದು 5 ಹೌದು ಸರ್, ಕೊಡ್ತಾರೆ.
ಕೊಡ್ತಾರಂತೆ.
ಇದು BPL card ಇರೋರಿಗೆ 1 ಲಕ್ಷ ಕೊಡ್ತಾರಂತೆ ಹೆಣ್ಮಕ್ಳಿಗೆ. ಅದನ್ನು ಇನ್ನು ಇದಾಗಿಲ್ಲ ಸರ್, ಅದು ಆಗುತ್ತೆ. ಈ 5 ಗ್ಯಾರಂಟಿ ಈಗ ತಿರ್ಗಾ 5 ಗ್ಯಾರಂಟಿ ತರ್ತಾ ಇದ್ದಾರೆ. 1 ಲಕ್ಷ BPL card ಇರೋರಿಗೆ ಕಂಪಲ್ಸರಿ ಕೊಡ್ಬೇಕು ಅಂತ ಕೇಂದ್ರ ಸರ್ಕಾರದಿಂದ ಕಾಂಗ್ರೆಸ್ ಪಕ್ಷದವರು.
ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಹಾಗಾಗಿ ಈ ದಿನ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದ ಪ್ರಚಾರ ಕಾರ್ಯಕ್ರಮ ಇತ್ತು. ಕಾರ್ಯಕ್ರಮದಲ್ಲಿ ನಮ್ಮ ಅಭ್ಯರ್ಥಿಗಳು, ಕಾಂಗ್ರೆಸ್ ಪರ ಅಭ್ಯರ್ಥಿಗಳಾದಂಥ ರಾಜೀವ್ ಗೌಡರು ಸಾಹೇಬರು ಹಾಗೂ ಅವರ ಶ್ರೀಮತಿಯವರು ಮತ್ತು ಪಕ್ಷದ ಎಲ್ಲ ಮುಖಂಡರು ಸಹ ಇಲ್ಲಿ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಎಂ ಶಿವರಾಜಣ್ಣರ ಮನೆಗೆ ಆಗಮಿಸಿದರು. ಮತ್ತು ಇಲ್ಲಿ ನಮ್ಮ ಹಲವಾರು ಜನ ಬಿಜೆಪಿನಲ್ಲಿ ಇದ್ದಂಥ ಜನರೆಲ್ಲ ಕರೆಸಿ ಇಲ್ಲಿ ನಾವೆಲ್ಲ ಸೇರ್ಪಡೆ ಕಾರ್ಯಕ್ರಮವನ್ನು ಸಹ ಹಲವಾರು ಸುಮಾರು ಒಂದು 8-10 ಜನನ ಸೇರ್ಪಡೆ ಕಾರ್ಯಕ್ರಮವನ್ನ ಇಲ್ಲಿ ಮಾಡಿದ್ದೇವೆ. ಹಾಗೆ ಬಂದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಎಂ ಶಿವರಾಜಣ್ಣನವರ ಮನೆಗೆ ಬಂದು ಇಲ್ಲೇ ಎಲ್ಲ ಕಾರ್ಯಕರ್ತರಿಗೂ ಊಟದ ವ್ಯವಸ್ಥೆ ಇತ್ತು. ಊಟ ಮಾಡಿಕೊಂಡು ಇಲ್ಲಿ ಕಾರ್ಯಕರ್ತರಿಗೆಲ್ಲ ಶುಭ ಹಾರೈಸಿ ಮತ್ತೆ ಸೇರ್ಪಡೆ ಕಾರ್ಯಕ್ರಮ ಇದ್ದಿದ್ದರಿಂದ ಅವರು ಸೇರ್ಪಡೆ ಕಾರ್ಯಕ್ರಮನ ಎಲ್ಲರಿಗೂ ಸಹ ಪಕ್ಷಕ್ಕೆ ಬರಮಾಡಿಕೊಂಡು ಧನ್ಯವಾದ ತಿಳಿಸಿ ಅವರು ಈಗ ಹೊರಟಿದ್ದಾರೆ. ಸರ್ವ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿ.
ಎಷ್ಟು ಲೀಡ್ ಕೊಡ್ತೀರಾ ಸರ್ ನಿಮ್ಮ ವಾರ್ಡಲ್ಲಿ ಕಳೆದ ಬಾರಿಗಿಂತ?
ಕಳೆದ ಬಾರಿಗಿಂತ ಈ ಸರಿ ನಾವು ಹೋದ ಸರಿ ಏನು ನಮ್ಮ ವಾರ್ಡ್ಗಳಲ್ಲಿ ಓಟ್ ತಗೊಂಡಿದ್ದು, ಈ ಸರಿ ಎಲ್ಲ ತೀರ್ಮಾನ ಮಾಡಿದ್ದೀವಿ. ಈ ಸರಿ ಎಲ್ಲ ಬೂತ್ ಅಧ್ಯಕ್ಷರುಗಳು ಮತ್ತೆ ವಾರ್ಡ್ ಅಧ್ಯಕ್ಷರುಗಳು, ಬ್ಲಾಕ್ ಅಧ್ಯಕ್ಷರು ತೀರ್ಮಾನ ಮಾಡಿ ಈ ಸರಿ ಡಬಲ್ ಮಾಡಬೇಕು. ಮತ್ತೆ ಅಂತ ಜೈಬೇರಿ ನಮ್ಮ ಇದು ಕ್ಯಾಂಡಿಡೇಟ್, ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಅನ್ನ ಈ ಸರಿ ನಾವು ವಿಜೃಂಭಣೆಯಿಂದ ಜೈಬೇರಿಯನ್ನ ಬರ್ಸಕ್ಕೆ ನಾವು ಆದಷ್ಟು ಶ್ರಮಪಟ್ಟು ಕೆಲಸ ಮಾಡ್ತೇವೆ.
ಸರ್, ಗ್ಯಾರಂಟಿ 5 ಗ್ಯಾರಂಟಿ ಕೈ ಹಿಡಿಬೋದಾ ಸರ್?
5 ಗ್ಯಾರಂಟಿಗಳು ಸಹ ಮನೆ ಮನೆಯಲ್ಲೂ ಸಹ ಎಲ್ಲ ತೃಪ್ತಿಯಿಂದ ಇದ್ದಾರೆ. ಇವತ್ತು ಎಲ್ಲ ಮನೆಗೂ ಹಣ, ಎಲ್ಲರಿಗೂ ಮಹಿಳೆಯರಿಗೆಲ್ಲ ಹಣ ಸಿಕ್ಕಿದೆ, ಮತ್ತೆ ಅನ್ನಭಾಗ್ಯ ಸಿಕ್ಕಿದೆ. ಎಲ್ಲ ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮಗಳು ಜನಗಳಿಗೆ ತಲುಪಿದೆ. ತಲುಪಿರೋದ್ರಿಂದ ಜನ ತುಂಬಾ ಖುಷಿಯಾಗಿದ್ದಾರೆ. ಜನ ಓಟ್ ಹಾಕೋದು ಯಾವಾಗ, ಯಾವಾಗ ಓಟ್ ಹಾಕ್ಬೇಕು ಮತ್ತೆ ಬಿಜೆಪಿಯವ್ರನ್ನ ಯಾವಾಗ ಸೋಲ್ಸ್ಬೇಕು ಅನ್ನೋದನ್ನ ಜನ ಕಾಯ್ತಾ ಇದ್ದಾರೆ.
ಸರ್, ಇಲ್ಲ, ಕೇಂದ್ರ ಸರ್ಕಾರ 5 ಗ್ಯಾರಂಟಿ ಮಾಡಿದೆ, ಕಾರ್ಡ್ ವಿತರಣೆ ಮಾಡ್ಬೇಕು ಅಂತ ಬಂದಿದೆ. ಇದೇ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದವರು ಮತ್ತೆ 5 ಗ್ಯಾರಂಟಿ ಕೊಟ್ಟವರು.
ಹೌದು, ಕೇಂದ್ರ ಸರ್ಕಾರದಿಂದ ಸಹ ಒಂದು 5 ಗ್ಯಾರಂಟಿಗಳನ್ನ ಈಗ ಅನುಷ್ಠಾನ ಮಾಡಬೇಕು ಅಂತ ಮಾಡಿದ್ದಾರೆ. ಅದು ಸಹ ಅದದ್ದು ನಮಗೆ ಈಗ ಕಾಂಗ್ರೆಸ್ ಪಕ್ಷಕ್ಕೆ ಇನ್ನೂ ಸಹ ಮುಂದೆ ಪ್ಲಸ್ ಪಾಯಿಂಟ್ ಆಗುತ್ತೆ. ಅದಕ್ಕೆ ಆ ಕಾರ್ಯಕ್ರಮ ಸಹ ತುಂಬಾ ಚೆನ್ನಾಗಿದೆ. ಸೆಂಟ್ರಲಿಂದ ಕಾರ್ಯಕ್ರಮ ಕೊಟ್ಟಿರೋದು ಮತ್ತೆ ಸ್ಟೇಟಿಂದ ಕಾರ್ಯಕ್ರಮ ಕೊಟ್ಟಿರೋದು ಎರಡೂ ಸಹ ಜನಗಳಿಗೆ, ಬಡವರಿಗೆ ಉಪಯೋಗ ಅಂತ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದ್ರಿಂದ ಜನ ಎಲ್ಲರೂ ಒಪ್ಪಿ ಕಾಂಗ್ರೆಸ್ಗೆ ಮತ ಹಾಕ್ತಾರೆ.
ತಮ್ಮ ಪರಿಚಯ ಸರ್?
ನಾನು ಗಂಗಾಧರ್ ಅಂತ. ನಾವು ಕಾರ್ಮಿಕರ ವಿಭಾಗದಲ್ಲಿ ಬ್ಲಾಕ್ ಅಧ್ಯಕ್ಷರಾಗಿದ್ದೀವಿ.